ಅಂದ್ರೆ ಇಡಿ ಸಲ್ಲಿಸಿರುವಂತಹ ತಕರಾರು ಅರ್ಜಿಯಲ್ಲಿ Siddaramaiah ಕುಟುಂಬದ ವಿರುದ್ಧ ಸಾಕ್ಷಿಗಳಿದೆ ಅನ್ನುವಂಥದ್ದನ್ನು ಕೂಡ ಸಲ್ಲಿಸಿರುವಂಥದ್ದು.
ಈ ತಕರಾರು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವ್ರಿಗೆ ಅಧಿಕಾರ ಇದೆಯಾ ಇಲ್ವಂಥದ್ದೇ ಮೂಲ ಪ್ರಶ್ನೆ. ಇವತ್ತು ಪ್ರೆಡಿಕೇಟ್ ಅಫೆನ್ಸ್ ಏನಿದೆ ಅಂದರೆ original offence F I R ಏನು ಲೋಕಾಯುಕ್ತ ಅವರು ದಾಖಲೆ ಮಾಡಿದ್ದಾರೆ, ಅದು ಇರುವವರೆಗೂ ಮಾತ್ರ ಇ ಡಿ ಅವರಿಗೆ ಅವರ ಬಗ್ಗೆ ಒಂದು ವ್ಯಾಪ್ತಿಗೆ ಬರ್ತದೆ, ಅವರ ಅವರ ಕಾರ್ಯನಿಯಮಿತಕ್ಕೆ ಬರ್ತದೆ. ಇಲ್ಲಾಂದರೆ ಅವ್ರಿಗೆ ಜುರಿಸ್ಡಿಕ್ಷನ್ ಇಲ್ಲ. ಆದ್ದರಿಂದ ಯಾವ ಪ್ರೆಡಿಕೇಟ್ ಅಫೆನ್ಸ್ನಲ್ಲಿ ಬಿ ರಿಪೋರ್ಟ್ ಇವತ್ತು ತನಿಖೆಯ ಮೂಲಕ ಆಗಿದೆ, ಅದು ಯಾರು ದೂರುದಾರರಿದ್ದಾರೆ ಮತ್ತು ಪ್ರಾಸಿಕ್ಯೂಷನ್ ಇದೆ ಹಾಗೂ ನ್ಯಾಯಾಧೀಶರ ಮಧ್ಯೆ ಇರುವಂಥದ್ದು. ಇ ಡಿನವ್ರಿಗೆ ಏನು ಅಂದರೆ ಇದಿಷ್ಟು ರಾಜಕೀಯ ಪ್ರೇರಿತವಾಗಿ ಅವರ ನಡೆ ಇದೆ ಅಂತ ಹೇಳೋದು ಸ್ಪಷ್ಟ ಆಗ್ತಾ ಇದೆ. ಆದರೆ ಅದೇನೇ ಇರಲಿ, ಅದು ಆ ನ್ಯಾಯಾಲಯದಲ್ಲಿ ತೀರ್ಮಾನ ಆಗೋವರೆಗೂ ಅದಲ್ಲಿ ಆ ಪ್ರಕರಣ ಇದೆ. ಆದರೆ ನಿನ್ನೆ ಆದಂಥ ತೀರ್ಪಿನ ಬಗ್ಗೆ ಇವತ್ತು ಮಾಧ್ಯಮಗಳಲ್ಲಿ ಏನು ಕೇಳಿ ಬರ್ತಾ ಇದೆ, ಅದು ಯಾವುದೋ ರೀತಿಯಾಗಿ ಮತ್ತೆ ಎಲ್ಲ ತನಿಖೆ ವಿಸ್ತೃತ ಆದ ತನಿಖೆ ಯಾವುದಕ್ಕೂ ಕೂಡ ಅವಕಾಶ ಇಲ್ಲ.
ವಿಸ್ತೃತ ತನಿಖೆ ಆಗಬೇಕು ಅನ್ನೋದಿದೆ.
ಪಾರ್ವತಿ ಅವರ ಪ್ರಕರಣದಲ್ಲಿ ಈಗಾಗಲೇ ನಾನು ಹೇಳ್ದಂಗೆ ಉಚ್ಚ ನ್ಯಾಯಾಲಯ ಭಾಳ ಸ್ಪಷ್ಟವಾಗಿ ಇ ಸಿ ಐ ಆರ್ನೇ ರದ್ದು ಮಾಡಿದೆ. ಮತ್ತು ಈ ಹದಿನಾಲ್ಕು ಸೈಟ್ನಲ್ಲಿ ಮನಿ ಲಾಂಡ್ರಿಂಗ್ ಇಲ್ಲ ಅಂತ ಹೇಳಿದೆ. ಆ ಪ್ರಕರಣವನ್ನು ಮೇಲ್ಮನವಿ ಹಾಕಬೇಕಂದ್ರೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹಾಕಬೇಕು, ವಿಭಾಗೀಯ ಪೀಠಕ್ಕೆ ಹಾಕೋಕ್ಕಾಗೋದಿಲ್ಲ. ವಿಭಾಗೀಯ ಪೀಠ ಅದರ ಬಗ್ಗೆ ಯಾವುದೇ ರೀತಿಯಾದಂಥ ತೀರ್ಪನ್ನು ಕೊಡಲಿಕ್ಕೆ ಅವ್ರಿಗೂ ಕೂಡ ಅವರ ವ್ಯಾಪ್ತಿಗೆ ಬರೋದಿಲ್ಲ ಇದು. ಅದರಿಂದ ನಟೇಶನ್ಗೆ ತಡೆಯಾಜ್ಞೆಯನ್ನು ಕೊಡದೇ ಇರುವಂಥ ಪ್ರಕರಣವನ್ನು ಎಲ್ಲವನ್ನೂ ತನಿಖೆ ಆಗಲಿಕ್ಕೆ ಅವಕಾಶ ಕೊಟ್ಬಿಟ್ಟಿದ್ದಾರೆ ಅಂತ ಇರೋ ರೀತಿಯಲ್ಲಿ ಬಿಂಬಿಸ್ತಾ ಇರೋದೇನಿದೆಯಲ್ಲ, ಇದು this is not this is against rule of law.
ಕೇವಲ ನಟೇಶ್ ಸಂಬಂಧಪಟ್ಟಂತ ಆದೇಶ ಇದೆ,
ನಮ್ಮ ನಟೇಶನ್ಗೂ ಕೂಡ ತಡೆಯಾಜ್ಞೆಯನ್ನು ಕೊಟ್ಟಿಲ್ಲ. ಇವತ್ತು ನಟೇಶನ ಮತ್ತೆ ಮರುಪರಿಶೀಲನೆ ಅಥವಾ ನಟೇಶನ್ನ ತನಿಖೆಗೆ ಒಳಗಾಗಲಿ ಒಳಪಡಿಸ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಹೇಳುವಂಥ ಪ್ರಶ್ನೆಯನ್ನು ಕೇಳಿದ್ರೆ ಖಂಡಿತವಾಗಿ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಯಾಕಂದರೆ ತಡೆಯಾಜ್ಞೆಯನ್ನು ನಾವು ಕೊಡೋದಿಲ್ಲ ಅಂತ ಹೇಳಿದ್ದಾರೆ, ಮತ್ತು ಇದರ ಸಾಧಕ ಬಾಧಕಗಳನ್ನ ಮೆರಿಟ್ಸ್ನ ನಾವು ಆಲೈಸೋದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಇದರ ಆಧಾರದ ಮೇಲೆ ತನಿಖೆನೇ ಮುಂದುವರಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವಂಥದ್ದೇನಿದೆ ಅದು ಸರಿಯಲ್ಲ, ನೀವು ತನಿಖೆಯನ್ನು ಮಾಡ್ಬೋದು ಅಂತ ಹೇಳಿದ್ದಾರೆ. ಅದು ಅದು ಇರುವಂಥ ವಿಚಾರ, ಮಾಡಿದ್ರೆ ಅವಕಾಶ ಇದೆ.
ತನಿಖೆ ಮಾಡೋ ಅವಕಾಶ ಇದೆ.
ಈಗ ಅದರ ಅಡಿಯಲ್ಲಿ ಬೇರೆ ಯಾರೋ ಮೂರನೇ ವ್ಯಕ್ತಿಯನ್ನು ತನಿಖೆ ಅವ್ರು ಮಾಡ್ತಾ ಇದ್ದರೆ ಮಾಡಲಿ, ಅದಕ್ಕೆ ಸಂಬಂಧ ಬರೋದಿಲ್ಲ. ಯಾಕಂದರೆ ಆ ಆರೋಪಗಳು ಫಿಫ್ಟಿ ಫಿಫ್ಟಿಯಲ್ಲಿ ಕೊಟ್ಟಿರುವಂಥದ್ದು ಮತ್ತು ನಂತರದ ಕಮಿಷನರ್ ಆದಂಥ ದಿನೇಶ್ ಇವ್ರ ಮೇಲೆಲ್ಲ ಇದೆ. ಈಗ ದಿನೇಶನ ಮೇಲೆ ಮಾಡ್ಬೋದಾ ಅಂತ ಕೇಳಿದ್ರೆ ಮಾಡ್ಬೋದು, ಅದಕ್ಕೆ ಈ ಆದೇಶ ಬೇಕಾಗಿಲ್ಲ. ಆದರೆ ಹದಿನಾಲ್ಕು ಸೈಟಿನ ಸಂಬಂಧ ಮತ್ತು ಬೇರೆ ವಿಚಾರ ಎರಡು ಬೇರೆ ಬೇರೆಯಾಗಿ ನೋಡ್ಬೇಕು ನಾವು ಈ ಪ್ರಕರಣದಲ್ಲಿ. ಫೋರ್ಟೀನ್ ಸೈಟ್ಸ್ ಹೈಕೋರ್ಟ್ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, there is no money laundering by Parvathi, because ಆಕೆ ಆ ಹದಿನಾಲ್ಕು ಸೈಟ್ನ ಪಡ್ಕೊಂಡಿದ್ದ ನಂತರ ಅದರ ಮೇಲೆ ಯಾವುದೇ ವಹಿವಾಟನ್ನು ಮಾಡಿಲ್ಲ, ಏನೂ ಮಾಡಿಲ್ಲ, ಅದು ವಾಪಸ್ಸು ಕೊಟ್ಟಿದ್ದಾರೆ. ಇವತ್ತು ಅವ್ರ ಕೈನಲ್ಲೂ ಕೂಡ ಇಲ್ಲ. ಅಂದರೆ ಇದು ಸ್ಪಷ್ಟವಾಗಿದೆ. ರಾಜಕೀಯವಾಗಿ ಏನು ಬೇಕಾದ್ರೆ ಮಾಡ್ತಾ ಇದ್ದಾರೆ ಇವತ್ತು ಇ ಡಿನವರು, ಸಿ ಬಿ ಐನವರು. ಅದನ್ನು ತಡಿಬೇಕಾದ್ರೆ ನ್ಯಾಯಾಲಯಕ್ಕೆ ಹೋಗ್ಬೇಕಾಗುತ್ತೆ. ಆದರೆ ಇವತ್ತು ನ್ಯಾಯಾಲಯ ಸ್ಪಷ್ಟವಾಗಿ ತೀರ್ಪನ್ನು ಕೊಟ್ಟಿದ್ದಾರೆ.